ಹಾ, ಏನ್ ಮಾಡಾಕತ್ತಿ ತಿಂಡಿನ?
ಹಾ ಅತ್ತಿ, ಅದೇ ದೋಸೆ ಹಿಟ್ಟಿತ್ತಲ್ಲ, ಅದೇ ದೋಸೆ ಹಾಕ್ತಾ ಇದ್ದೀನತ್ತೆ.
ಬರೀ ಚಟ್ನಿ ಮಾಡಿಯಾ, ಏನಾದ್ರೂ ಆಲೂಗಡ್ಡೆ ಪಲ್ಯ ಏನಾದ್ರೂ ಮಾಡಿದೀಯಾ?
ಹ್ಞೂ ಅತ್ತಿ, ಆಲೂಗಡ್ಡೆ ಪಲ್ಯ ಮತ್ತೆ ಕೊಬ್ಬರಿ ಚಟ್ನಿ ಮಾಡೀನಿ ನೋಡ್ರಿ, ಹಾಕೊಂಬರ್ಲ?
ಹ್ಞೂ, ಹಾಕೊಂಬರುವಂತಿ. ಎಲ್ಲಿ ನನ್ನ ಮಗಳು ತಿನ್ಲಾ ಹೆಂಗ? ಎಲ್ಲಿ ನಿನ್ನ ಮಕ್ಕಳಿಗೆ ಅಷ್ಟೇ ಹಾಕೊಟ್ಟೆ?
ಅಮ್ಮ, ನಾ ಹೋಗಿ ಬರ್ತೀನಿ ಆಫೀಸಿಗೆ, ಟೈಮ್ ಆಗೈತೆ ನನಗೆ. ಹೋಗಿ ಬರ್ತೀನಿ ತಗೋ.
ಅಯ್ಯೋ, ತಿಂಡಿ ತಿಂದಿಲ್ಲವಾ? ದೋಸೆ ಹಾಕ್ತಿದ್ದಾಳೆ ನೋಡಿ ನಿಮ್ಮ ಅತ್ಕೆಮ್ಮ, ಹಾಕೊಡ್ತಾಳ ಅಂತ ತಿನ್ನು.
ಅಯ್ಯೋ ಅಬ್ಬೆ, ಇಷ್ಟು ಲೇಟಾಗಿ ಹಾಕೊಟ್ರೆ ಹೆಂಗಬ್ಬೆ? ನನಗೆ ಆಫೀಸಿಗೆ ಹೋಗಕ್ಕೆ ಟೈಮ್ ಆಗೈತಿ, ನಾನು ಹೋಗ್ತೀನಿ ತಗೋ, ನೀವೇ ತಿನ್ರಿ. ಅಯ್ಯೋ ರೇಖಾ, ಯಾಕಂಗಂತೀಯವ್ವ? ಅವಾಗ್ಲೇ ನನ್ನ ಮಕ್ಳಿಗೆ ಹಾಕೋಬೇಕು, ಹಾಕೊಡ್ಬೇಕಾದ್ರೆ ನಿನಗೂ ತಿನ್ನು ಅಂತ ಹೇಳಿದ್ನಲ್ಲಮ್ಮ. ಅಯ್ಯೋ, ಇನ್ನು ಅವಾಗಿನೇ ಎದ್ದೀನಿ, ಆವಾಗ ತಿನ್ನು ಅಂತಂದ್ರೆ ಎಲ್ಲಿ ತಿನ್ಲಿ ಅದ್ಕೆಮ್ಮ? ನಾನು ಆಫೀಸಿಗೆ ಹೋಗಕ್ಕೆ ರೆಡಿ ಹಾಕುತ್ತಿದ್ದೆ, ನೋಡಿದ್ರೆ ಇನ್ನೂ ಹಾಕಕತ್ತಿದ್ರೆ ನಾನು ಮತ್ತೆ ಇನ್ನೇನು ಮಾಡಕ್? ನನಗೆ ಟೈಮ್ ಆಗೈತೆ, ನಾನು ಹೊಕ್ಕಿನಿ. ಈಗ ಏನಾಯ್ತು, ಹಾಕೊಡ್ಲಾ? ಈಗ ಹಾಕಿಟ್ಟಿದ್ದೀನಿ, ತಿಂದು ಹೋಗ್ಬಿಡು. ಇರ್ಲಿ ತಾಳ್ರಿ, ನನಗೆ ಅರ್ಜೆಂಟ್ ಐತಿ, ನಾನು ಆಫೀಸಿಗೆ ಹೊರಟಿದ್ದೀನಿ. ಬೇಕಾದ್ರೆ ನನ್ನ ಮಧ್ಯಾಹ್ನ ಎಲ್ಲ ಸಾಯಂಕಾಲ ಬಂದು ತಿಂತೀನಿ ತಗೊಳ್ರಿ.
ನೋಡು, ನನ್ನ ಮಗಳಿಗೆ ಒಂಚೂರು ತಿಂಡಿ ಹಾಕೊಡಕ್ ಆಗಂಗಿಲ್ಲ ನಿನಗೆ, ಉಪವಾಸ ಓತದು, ಎಷ್ಟು ಹೊಟ್ಟೆ ಹಸ್ಕೊಂಡತ್ತೆ ಏನ.
ಅಯ್ಯೋ ಅತ್ತಿ, ನಾನೇನು ತಿನ್ಬೇಡ ಅಂತ ಹಾಕೊಡ್ತೀನಿ ಅಂದ್ರೂ ಓದ್ಲ ಅಕ್ಕಿ. ನಾನು ಹೆಂಗಿದ್ರು ನಿಮಗೆ ಸೇರ್ಕಿ ಬರಲ್ ಬಿಡ್ರಿ ಅತ್ತಿ. ನೋಡು, ಇಷ್ಟೊತ್ತಾದ್ರೂ ಬಂದಿಲ್ಲ, ಯಾವಾಗ ನೋಡಿದ್ರು ನಂದೇ ಕಾಯೋದಾಯ್ತು. ಇಲ್ಲಿಗೆ ಬಾ ಅಂತ ಹೇಳಿ ಇನ್ನಾದ್ರೂ ಬಂದಿಲ್ಲಲ್ಲ ಇವನು. ನೋಡಿ ಎಷ್ಟು ಬಿಸಿಲಿದೆ. ಅಲ್ಲಿ ನೆರಳಿದೆ ತಡಿ, ಅಲ್ಲೋಗಿ ಕುತ್ಕೊಳ್ಳೋಣ. ಬರ್ಲಿ ಇವತ್ತು ಅವನಿಗಿದೆ. ಲಾ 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 ಲಾ.
ಅರೆ, ನನಗೂ ಮುಂಚೆನೆ ಬಂದು ಕುತ್ಕೊಂಡ್ಬಿಟ್ಟಿದ್ದಾಳೆ. ಇವಾಗಿದೆ ನನಗೆ ಮಾರಿ ಹಬ್ಬ. ಈ ಸಿಟ್ಟನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಏನಾದ್ರೂ ಸರ್ಪ್ರೈಸ್ ಕೊಡಬೇಕು, ಆವಾಗಲೇ ಕಮ್ಮಿ ಆಗೋದು. ಬಂದೆ ಇರಿ. ಹಾ, ಈ ಸರ್ಪ್ರೈಸ್ ನೋಡಿ ಸಿಟ್ಟೆಲ್ಲ ಕರ್ಕೋಗ್ಬಿಡುತ್ತೆ ಈಗ. ಜಾನ್ ಮೇರಿ ಜಾನ್.
ಹೀಗ್ ಬಂದಿದ್ದಾನೆ ಇಷ್ಟೊತ್ತು ಬಿಟ್ಟು, ಜಾನ್ ಮೇರಿ ಜಾನ್ ಅನ್ಕೋತ ಮಾತಾಡ್ಸಲ್ಲ ನಾನು.
ಓ ನನ್ನ ಪ್ರೇಯಸಿ, ನೀನು ನನ್ನ ರೂಪಸಿ, ನೀನೇ ನನ್ನ ರೂಪಸಿ. ಅಯ್ಯೋ, ಮುಂದಕ್ಕೆ ಬರ್ತಾ ಇಲ್ವೇ? ಆ, ನೀನೇ ನನ್ನ ರೂಪಸಿ.
ಏನ್ರಿ, ನಿಮಗೊಂದ್ ಚಂದನ್ ಕವನ ಹೇಳಕ್ಕೂ ಬರಲ್ವಾ ನಿಮಗೆ? ಅದೇ ರೂಪಸಿ ರೂಪಸಿ ಅಂತ ಇಟ್ಕೊಂಡ್ ಕುತ್ಕೊಂಡಿದ್ದೀರಲ್ಲ.
ನನ್ನ ಪ್ರೀತಿ ಕವನಕ್ಕಿಂತ ದೊಡ್ಡದು ಕಣೇ. ನಿನ್ಗೋಸ್ಕರ ಸರ್ಪ್ರೈಸ್ ಆಗ್ಲಿ ಅಂತ ಹೂ ಗುಚ್ಚನೆ ತಗೊಂಬಂದಿದ್ದೀನಿ, ಕವನ ಏತಕ್ ಬೇಕು?
ಪುಕ್ಸಟೆ ಹೂಗುಚ್ಚ ತಗೊಂಬಂದು ಏನು ಪ್ರೀತಿ ಪ್ರೀತಿ ಅಂತ ಅಂತೀರಾ? ಬಂದಿರೋದೇ ಲೇಟು, ಅದ್ರಾಗ ಇಂಥ ಗಿಫ್ಟ್ ಬೇರೆ ನಿಮ್ದು.
ನಿಂಗೋಸ್ಕರ ಹೂವಿನ ಗುಚ್ಚ ತಗೊಂಬಂದ್ರೆ ಈ ತರ ಮಾತಾಡ್ತೀಯಲ್ಲ ಚಿನ್ನ. ನೋಡು ಈ ಕಡೆ, ಬೇಜಾರ್ ಮಾಡ್ಕೋಬೇಡ, ಏನೋ ಲೇಟ್ ಆಗ್ಬಿಡ್ತು. ನೆಕ್ಸ್ಟ್ ಟೈಮ್ ಇಂದ ಹಿಂಗ್ ಮಾಡಲ್ಲ ಆಯ್ತಾ? ಸಾರಿ.
ಬೇಜಾರಾಗಿದ್ರೆ ಏನಾದರೂ ಒಂದು ಗೋಲ್ಡ್ ರಿಂಗು ಏನಾದರೂ ತಗೊಂಬರ್ಬೇಕು. ಈ ಥರ ಪುಕ್ಸಟೆ ಹೂ ತಗೊಂಬಂದ್ರೆ ಏನು ಬೇಜಾರಾಗುತ್ತೆ?
ಹಾ ಇರ್ಲಿ ಕೊಡ್ರಿ. ನೆಕ್ಸ್ಟ್ ಟೈಮಿಂದ ಹಿಂಗೆ ಮಾಡಿದ್ರೆ ಅಷ್ಟೇ, ನಾನು ನಿನ್ನ ಕಾಯಿಸಿದೆ ಅಂದ್ರೆ ನನ್ನ ಸಿಟ್ಟು ಬಂದ್ಬಿಡುತ್ತೆ ನನಗೆ. ನಾನು ಬೇರೆ ಮನೇಲಿ ಆಫೀಸಿಗೆ ಹೋಗ್ತಿದ್ದೀನಿ ಅಂತ ಹೇಳಿ ಬಂದಿದ್ದೀನಿ, ನೀವು ಇಷ್ಟೊತ್ತು ಬರಲಿಲ್ಲ. ನಾನು ಇಲ್ಲೇ ಕುತ್ಕೊಂಡಿದ್ದೆ ಅಂದ್ರೆ ಯಾರಾದ್ರೂ ನಮ್ಮ ಮನೆ ಕಡೆಯವ್ರು ನೋಡಿದ್ದಿದ್ರೆ ಏನ್ ಹೇಳ್ತಿದ್ರು ಹೇಳ್ರಿ? ಹಾ, ನಮಗೂ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಕಣ್ರಿ.
ಆಯ್ತು ತಗೊಳಮ್ಮ, ಇನ್ಮೇಲಿಂದ ನಾನು ಲೇಟಾಗಿ ಬರಲ್ಲ ಆಯ್ತಾ? ಈಗ ಬೇಜಾರು ಕಡಿಮೆ ಮಾಡ್ಕೋ, ಇಷ್ಟು ಪ್ರೀತಿಯಿಂದ ಬಂದಿದ್ದೀನಿ.
ಸರಿ, ಎಲ್ಲಿಗೆ ಹೋಗೋಣ ಈಗ?
ಏನಿಲ್ಲ, ಅಷ್ಟು ದೂರದಿಂದ ಬಂದಿದ್ದೀನಿ, ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಳ್ಳೋಣ.
ನೋಡಿ, ಇಲ್ಲಿ ಜಾಸ್ತಿ ಹೊತ್ತು ಕುತ್ಕೊಳ್ಳೋದು ಬೇಡ, ನಮ್ಮ ಕಡೆಯವ್ರು ಯಾರಾದ್ರೂ ಬಂದ್ಬಿಡ್ತಾರೆ. ಪ್ಲೀಸ್ ಬೇರೆ ಕಡೆ ಎಲ್ಲಾದ್ರೂ ಹೋಟೆಲ್ಗೋ ಏನಾದ್ರೂ ಹೋಗೋಣ ಬನ್ನಿ.
ಅರೆ, ಅಲ್ಲಿ ಕೂತಿರೋ ಹುಡುಗಿ ಮಂಜಕ್ಕನ್ ನಾದ್ನಿ ಅಲ್ವಾ? ಏ ಗೀತಾ, ಅಲ್ಲೋಡು, ಅಲ್ಲಿ ಯಾವ ನಿಮ್ಮ ಮಂಜಕ್ಕನ್ ನಾದ್ನಿ ಇದ್ದಾಳಲ್ಲ ರೇಖಾ, ಅವಳು ಯಾವ್ದೋ ಹುಡುಗನ ಜೊತೆ ಕೂತ್ಕೊಂಡಿದ್ದಾಳೆ ನೋಡು, ಕೈಯಲ್ಲಿ ಹೂ ಹೂ ಬೇರೆ ಇದೆ.
ಹೇ ಹೌದಲ್ಲ, ಹೌದು ಅದು ರೇಖಾನೇ. ಈ ಅದು ಹುಡುಗ ಜೊತೆಗಿದ್ದಾಳೆ, ಕೇಳ ಹೋಗಿ.
ಏ ಬೇಡ ಬೇಡ, ಮತ್ತೆ ಏನಾದರೂ ಅನ್ಕೊಂಬಿಟ್ರೆ ಅದು ಯಾವ ಹುಡುಗನೋ ಏನೋ.
ಯಾರಾದ್ರೂ ಆಗ್ಲಿ ಕಣೆ, ಡೌಟ್ ಇದ್ಮೇಲೆ ಕೇಳ್ಕೊಂಡ್ಬಿಡ್ಬೇಕಲ್ವಾ? ಅಕಸ್ಮಾತ್ ಫ್ರೆಂಡ್ ಆಗಿದ್ರೆ ಅವನು ಸುಮ್ಮನೆ ನಾವು ತಪ್ಪು ತಿಳ್ಕೊತೀವಿ ಅಂತ ಅನ್ಸಲ್ವಾ? ಅದಕ್ಕೆ ಒಂದ್ ಮಾತು ಕೇಳ್ಬಿಡೋಣ.
ಸರಿ ಬಾ.
ಏ ಇಲ್ಲ ಬಿಡು ಚಿನ್ನ, ಇಲ್ಲಿ ಯಾರು ಬರ್ತಾರೆ ನಿಮ್ಮ ಕಡೆಯವರು? ಹಾ, ಏನು ಆಗಲ್ಲ, ಇಲ್ಲ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಚಿನ್ನ, ಅಷ್ಟು ದೂರದಿಂದ ಬಂದಿದ್ದೀನಿ, ಸುಸ್ತಾಗ್ತಿದೆ ಗೊತ್ತಾ, ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಳ್ಳೋಣ.
ಏನೇ ಚಿನ್ನ ಗಿನ್ನ ಅಂತವನೇ.
ಏ ಹೌದಲ್ವಾ, ಚಿನ್ನ ಗಿನ್ನ ಅಂತ ಇದ್ದಾನೆ. ಓ, ಇದೆಲ್ಲೋ ಬೇರೆ ದಾರಿ ಹಿಡ್ದಿದೆ ಅಂತ ಅನ್ಸುತ್ತೆ. ಏನ್ ಮಾಡೋದು ಇವಾಗ? ಅಕ್ಕಂಗೆ ಹೇಳೋದ ಬೇಡ್ವಾ? ಅಯ್ಯೋ ದೇವ, ನಿಮಗೆ ಹೇಳ್ದೆ ನಾನು ಇಲ್ಲಿ ಕುತ್ಕೊಳ್ಳೋದು ಬೇಡ ಅಂತ. ನೋಡ್ರಿ ಇಲ್ಲಿ ನಮ್ಮ ಅತ್ತಿಗೆ ತಂಗಿ ಇದ್ದ ನಿಂತ್ಕೊಂಡಿದ್ದಾರೆ ಅಲ್ಲಿ. ಅಯ್ಯೋ ನನ್ ಮುಗೀತು ನನ್ ಕತೆ.
ಆ ಆ, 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 ಯಾರೋ ನಿಮ್ ಕಡೆ ನೋಡಿದ್ರಾ? ಅಯ್ಯೋ ದೇವ, ಏನ್ ಮಾಡೋದೀಗ? ನಾವೇನಾದ್ರೂ ಸಿಕ್ಕಾಕೊಂಡ್ಬಿಟ್ರೆ ಹೆಂಗೆ ಇವಾಗ? ಅಯ್ಯೋ ದೇವ.
ಬನ್ರಿ, ಅವ್ರು ಬರೋಗಿನ ಮುಂಚೆ ನಾವು ಹೋಗೋಣ ಬರ್ರಿ. ಹೇ, ಹೇ, ರೇಖಾ! ಆ ನೋಡು ಹೆಂಗ್ ಹೊರ್ಟೋಗ್ಬಿಟ್ಲು. ನೋಡಿದ್ರೆ ನೋಡಿದ್ರು ಕೂಡ ನೋಡಿದ್ರೆ ಹೆಂಗ್ ಹೋದ್ಲು ನೋಡವಳು.
ಇಲ್ಲ ತಡಿ, ನೀನು ನೋಡ್ದೆ ಅವಳು ನೋಡಿದ್ಲು, ನೀನು ಬಂದು ಮಾತಾಡಿಸ್ತಾಳೆ ಪಾಪ. ಗೊತ್ತಾಗಿದೆ ಅವಳಿಗೆ ನೀನು ನೋಡಿರೋದು, ಅದಕ್ಕೆ ರೈಟ್ ಹಚ್ಚಿದಾಳೆ.
ಅದೇ ನಮ್ಮ ಅಕ್ಕನ ಎಷ್ಟು ಉರ್ಸ್ಕೊಂಡ್ ತಿಂತಾರೆ ನೋಡಿ ಇಲ್ಲಿ ಮಾಡ್ತಿರೋ ಪಜೀತಿನ. ಇದು ನಿಂಗೆ ಬಿಡಬಾರ್ದು ಕಣೆ. ನೋಡ ಹುಡುಗ ಒಳ್ಳೆನೋ ಏನೋ, ಒಳ್ಳೆನಾಗಿದ್ರೆ ನಿಂತಿದ್ದು ಮಾತಾಡ್ಬೇಕಿತ್ತು. ಹಾ, ಆ ಥರ ಪರ್ರೆ ಅಂತ ಹೋದಲ್ಲ ಅವನು. ಹಾ, ಯಾರೋ ನೋಡಿದ ತಕ್ಷಣ ಈ ಥರ ಇದ್ದವನು ಅವನನ್ನೇನಾರು ಚೆನ್ನಾಗಿ ನೋಡ್ಕೊಂತಾನ? ಹೇಳ್ತೀನಿ ತಡಿ.